ಸ್ವಲ್ಪ ಕೈ ಕೈ ಹಿಡ್ಕೊಳ್ರಿ, ಹೇಗೆ ಹಿಂಗೆ ಸ್ಟ್ರೆಚ್ ಮಾಡ್ರಿ. ಕಾಲ್ ಬೆಳತದ ಮೇಲೆ ನಿಂತ್ಕೊಳ್ಳಿ, ಹೇಗೆ ಹೇಗೆ ನಿಂತ್ಕೊಳ್ಳಿ. ಎಸ್, ಸ್ವಲ್ಪ ಎಡಗಡೆ ಬಾಗ್ರಿ, ಸ್ವಲ್ಪ ಬಲಗಡೆ ಬಾಗ್ರಿ. ಒಂದ್ ಎರಡು ಮೂರು ಬಾರಿ ಹೀಗೆ ಮಾಡಿ. ಕೈಗಳು ಓಪನ್ ಕ್ಲೋಸ್ ಮಾಡಿ ಹೀಗೆ. ಎಸ್, ಸಾಧ್ಯ ಆಗುತ್ತೆ ಅಷ್ಟು ಜೋರಾಗಿ. ಬಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಕುಳಿತುಕೊಳ್ಳಿ. ವಿನಯ್ ಬಿದರಿಯವರು ಮಾತನಾಡಿದ ಮೇಲೆ ಎಲ್ಲ ಸಪ್ ಸಪ್ ಅನಿಸ್ತದೆ. ಅವರು ಏನು ಹೇಳಬೇಕು ಬಹಳ ಅದ್ಭುತವಾಗಿ ಪ್ರಖರವಾಗಿ ಈ ಹಿಂದೂ ಸಂಗಮದ ಕುರಿತು ಬಹಳ ಅದ್ಭುತವಾಗಿ ತಮ್ಮ ವಿಚಾರಧಾರೆಯನ್ನ ನಿಮ್ಮ ಮುಂದೆ ಹೇಳಿದ್ದಾರೆ. ಭಾರತ ಹಳ್ಳಿಗಳ ಹುಬ್ಬಳ್ಳಿ, ಹಳ್ಳಿಯ ಬಳ್ಳಿ ಬಲವಾಗಿದ್ರೆ ಮಾತ್ರ ದಿಲ್ಲಿಯ ಮೊಗದಲ್ಲಿ ಮಂದಹಾಸ. ಪ್ರತಿ ಹಳ್ಳಿಗಳು ಸಾಸಿವೆ ಹಳ್ಳಿಯಂಗಿರಬೇಕು ಅಂತ ನಾವು ಬಯಸ್ತೇವೆ. ಯಾಕಂತಂದ್ರೆ ಇವತ್ತು ಏನಾದ್ರೂ ಧರ್ಮ ಸಂಸ್ಕೃತಿ ಏನಾದ್ರೂ ಇವತ್ತು ಉಳಿದಿದ್ರೆ ಅದು ಹಳ್ಳಿಗಳಿಂದ ಮಾತ್ರ. ಅವ್ರು ಹೇಳಿದ್ರು, ಆರು ಲಕ್ಷಕ್ಕಿಂತ ಹೆಚ್ಚು ಹಳ್ಳಿಗಳು ಈ ಭಾರತದಲ್ಲಿದ್ದಾವೆ. ನೂರು ವರ್ಷಗಳ ಹಿಂದೆ ವೀರ್ ಸಾವರ್ಕರ್ ಅವರಿಂದ ಪ್ರೇರಣೆಗೊಂಡು ನಮ್ಮ ಹೆಗಡೇವಾರವರು ಹತ್ತೊಂಬತ್ ನೂರ ಇಪ್ಪತ್ತೈದನೇ ಇಸ್ವಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತೇಳು ಅವತ್ತು ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಆರಂಭ ಮಾಡಿದ್ರು. ಇಂದಿಗೆ ಇದು ನೂರು ವರ್ಷವಾದ ಹಿನ್ನೆಲೆಯಲ್ಲಿ ಇಡೀ ದೇಶದ ತುಂಬೆಲ್ಲ ಈ ರಾಷ್ಟ್ರೀಯತೆಯನ್ನ ತುಂಬಬೇಕು ಅನ್ನುವ ನಿಟ್ಟಿನಲ್ಲಿ ಈ ಹಿಂದೂ ಸಂಗಮ, ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವನ್ನ ದೇಶಾದ್ಯಂತ ಒಂದು ಲಕ್ಷ ಕಡೆ ಈ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಟುಕೊಂಡು ಏನು ಈ ಪಂಚ ಪರಿವರ್ತನೆ, ಒಂದು ಸಾಮರಸ್ಯ, ಕುಟುಂಬ ಪ್ರಮೋದನೆ ಪ್ರಬೋಧನೆ, ಪರಿಸರ ಸಂರಕ್ಷಣೆ, ಸ್ವದೇಶಿ ಜೀವನ ಶೈಲಿ ಹಾಗೂ ನಾಗರಿಕ ಶಿಷ್ಟಾಚಾರ, ಈ ಪಂಚ ಪರಿವರ್ತನೆಗಳನ್ನ ಮುಖ್ಯವಾಗಿಟ್ಟುಕೊಂಡು ರಾಜ್ಯದ ತುಂಬೆಲ್ಲ ಈ ರೀತಿ ಕಾರ್ಯಕ್ರಮ ನಡೀತಾ ಇರೋದು. ಸುಮಾರು ಇದು ಒಂದು ಹತ್ತನೇ ಕಾರ್ಯಕ್ರಮ ಇದೆ. ಎಲ್ಲ ಕಡೆ ಈ ಕಾರ್ಯಕ್ರಮವನ್ನ ಆಹ್ವಾನ ಮಾಡಿ ಮೊನ್ನೆ ಮೈದೂರು ಹೋಗಿದ್ವಿ, ಆಮೇಲೆ ಜಗಳೂರು ಹೋಗಿದ್ವಿ. ಇವತ್ತು ಮೊನ್ನೆ ಎಲ್ಲರೂ ಬಂದು ನಮಗೆ ಆಹ್ವಾನ ಮಾಡಿ ಮಾಡಿದ್ರು. ನಮ್ಮ ವಿನಯ್ ಬಿದ್ರಿಯವರು ತಾಯಂದ್ರ ಕುರಿತು, ಚೆನ್ನಮ್ಮನ ಕುರಿತು, ಅದು ಕಿತ್ತೂರು ಚೆನ್ನಮ್ಮ ಇರ್ಬೋದು ಅಥವಾ ಕೆಳದಿ ಚೆನ್ನಮ್ಮ, ಬಹಳ ಸೂಕ್ಷ್ಮವಾಗಿ ಅವರು ಹೇಳಿದರು. ಹದಿನಾರನೇ ಶತಮಾನದಲ್ಲಿ ಒಬ್ಬ ಹೆಣ್ಣು ಮಗಳು ಬಲಿಷ್ಠ ಹಿಂದವಿ ಸಾಮ್ರಾಜ್ಯದ ಚಕ್ರವರ್ತಿ ಅಂದ್ರೆ ಶಿವಾಜಿ ಮಹಾರಾಜ. ಅವನ ನಂತರದಲ್ಲಿ ಮೊಘಲರು ಇಡೀ ಮರಾಠವನ್ನ, ಒಂದು ಹಿಂದವಿ ಸಾಮ್ರಾಜ್ಯವನ್ನ, ಇಸ್ಲಾಮ ಸಾಮ್ರಾಟವನ್ನ ಮಾಡಬೇಕು ಅಂತ ಹೇಳಿ ಗುರಿ ಇಟ್ಟು ಅವರು ಶಿವಾಜಿಯ ಇಬ್ಬರು ಮಕ್ಕಳು ಸಂಭಾಜಿ, ಆ ಸಂಭಾಜಿ ಮಹಾರಾಜನನ್ನ ಹಿಡಿದು ಇಪ್ಪತ್ತೊಂದು ದಿನ ಚಿತ್ರಹಿಂಸೆ ಕೊಟ್ಟು, ಒಂದು ದಿನ ಅಲ್ಲ, ಇಪ್ಪತ್ತು ಒಂದು ದಿನ ಅವನ ನಟ್ ನಡು ಬೀದಿಯಲ್ಲಿ ಅತ್ಯಂತ ಕ್ರೌರ್ಯರ ರೀತಿಯಲ್ಲಿ ಇಪ್ಪತ್ತೊಂದು ದಿನ ದೇಹದ ಒಂದೊಂದು ಭಾಗವನ್ನ ಕತ್ತರಿಸ್ತಾ ಕತ್ತರಿಸ್ತಾ ಕೊನೆಗೆ ಅವನ ಸಾಯಿಸಿದ್ರು. ಒಂದೇ ಒಂದು ಕಾರಣ ಏನಪ್ಪಾ ಅಂತಂದ್ರೆ, ನಿನ್ನ ಇಸ್ಲಾಂ ಆಗಬೇಕು ಅಂತ. ಕೊನೆಗೆ ಅವನ ಶಿರವನ್ನ ಕತ್ತರಿಸುವಾಗಲೂ ಅವನ ಬಾಯಿಂದ ಬಂದದ್ದು ಒಂದೇ ಒಂದು ಹರ ಹರ ಮಹಾದೇವ ಅಂತ ಹೇಳಿ. ಅಂದ್ರೆ ಅವನ ಸಾವು ಎಷ್ಟು ಘೋರವಾಗಿರ್ಬೇಕು ಅಂತಂದ್ರೆ ಅದನ್ನ ಜನ ನೋಡಬೇಕು. ಆ ಕ್ರೌರ್ಯದಿಂದ ಜನಗಳು ಇಸ್ಲಾಂ ಆಗಬೇಕು ಅನ್ನುವುದು ಕನಸಿತ್ತವರು. ಅವನನ್ನ ಸಾಯಿಸ್ತಾರೆ. ಕೊನೆಗೆ ಅವನ ಇನ್ನೊಬ್ಬ ಮಗ ರಾಜಾರಾಮ್, ಅವನೊಬ್ಬನ ಸಾಯಿಸ್ಬಿಟ್ರೆ ಸಾಕು, ಇಡೀ ಮರಾಠ ಸೈನ್ಯ, ಇಡೀ ಹಿಂದೂ ರಾಷ್ಟ್ರ ಇದು ಇಸ್ಲಾಂ ರಾಷ್ಟ್ರ ಆಗ್ತದೆ ಅಂತ ಹೇಳ್ಕೊಂಡು ಅವನ ಬೆನ್ನ ಹತ್ತಿದ್ರು ಶಿವಾಜಿ ಮಹಾರಾಜ ರಾಜಾರಾಮನ. ಅವಾಗ ರಾಜಾರಾಮನಿಗೆ ಭಯ ಶುರು ಆಯಿತು. ಅವಾಗ ಈ ದೇಶದಲ್ಲಿರುವಂತ ನೂರಾರು ರಾಜರುಗಳಿಗೆ, ಯಾರನ್ನ ತಮ್ಮನ್ನ ತಮ್ಮನ್ನ ಬಲಿಷ್ಠ ರಾಜರು ಅಂತ ಕರ್ಕೊಂತಿದ್ರು, ಆ ಎಲ್ಲ ರಾಜ್ಯರಿಗೆ ಮನವಿ ಮಾಡಿಕೊಂಡ, ನನ್ನನ್ನು ಮೊಘಲರು ನನ್ನನ್ನು ಸೆರೆ ಹಿಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ನನಗೆ ಆಶ್ರಯ ಕೊಡಿ ಅಂತ ಹೇಳಿ. ಈ ದೇಶದಲ್ಲಿರುವಂತ ಯಾವೊಬ್ಬ ರಾಜನು ಮೊಘಲರು ಹೆದರಿ ಯಾರೊಬ್ರು ಅವನಿಗೆ ಆಶ್ರಯ ಕೊಡ್ಲಿಲ್ಲ. ಕೊನೆಗೆ ಮಾಧವರಾವ್ ಘೋರ್ಪಡೆ ಅನ್ನುವಂತಹ ಒಬ್ಬ ವ್ಯಕ್ತಿ ಸೇನಾಧಿಕಾರಿ ಹೇಳ್ತಾನೆ, ಈ ದೇಶದಲ್ಲಿರುವಂತ ಯಾವೊಬ್ಬ ರಾಜರು ಕೂಡ ಮೊಘಲರಿಗೆ ಹೆದರ್ಕೊಂಡು ಆಶ್ರಯ ಕೊಡ್ತಾ ಇಲ್ಲ, ಒಬ್ರೇ ಒಬ್ರು ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳಿ. ಅವರು ಬಂದದ್ದು ಎಲ್ಲಿ ಅಂತಂದ್ರೆ ನಮ್ಮ ಕೆಳದಿ ಚೆನ್ನಮ್ಮನ ಹತ್ತಿರ. ನಿಮ್ಮ ಸೌದತ್ತಿ ಎಲ್ಲಮ್ಮನ ಗುಡ್ಡ ಗೊತ್ತು, ಅಲ್ಲಿ ಸೌದತ್ತಿ ಎಲ್ಲಮ್ಮನ ಜಾತ್ರೆ ನಡೀತಾ ಇರ್ತದೆ. ಅಲ್ಲಿರುವಂತ ಸನ್ಯಾಸಿಗಳೆಲ್ಲ ಅನ್ನ ಪ್ರಸಾದವನ್ನು ಮಾಡುವಂತ ಸಂದರ್ಭದಲ್ಲಿ ಭಿಕ್ಷಾ ಬಂದಿರ್ತಾರೆ. ಅಂತಹ ಸಂದರ್ಭದಲ್ಲಿ ದಾನವನ್ನ ಮಾಡುವಾಗ ಒಬ್ಬ ಸನ್ಯಾಸಿ ಬಂದು ಚೆನ್ನಮ್ಮನ ಕಾಲಿಗೆ ಎರಗುತ್ತಾನೆ. ಅವಳಿಗೆ ಶಾಕ್ ಆಗತ್ತೆ, ಏನು ಒಬ್ಬ ಸನ್ಯಾಸಿ ನನಗೆ ನಮಸ್ಕಾರ ಮಾಡುದ, ಎದ್ದೇಳಿ ಎದ್ದೇಳಿ ಎನ್ನುವಾಗ ನಾನು ಸನ್ಯಾಸಿ ಅಲ್ಲ, ಸನ್ಯಾಸಿ ವೇಷ ಧರಿಸಿಕೊಂಡಿರುವಂತಹ ನಾನು ಶಿವಾಜಿಯ ಮಗ ರಾಜಾರಾಮ ಅಂತ ಹೇಳ್ತಾರೆ. ಅವಾಗ ಕೆಳದಿ ಚೆನ್ನಮ್ಮ ಕೇಳ್ತಾಳೆ, ನಿನಗ್ಯಾಕೆ ಈ ಸ್ಥಿತಿ ಬಂತು? ನೀನು ಇಂತಹ ಶ್ರೇಷ್ಠ ರಾಜನ ಮಗ. ಅವಾಗ ಇದ್ದ ಘಟನೆ ಹೇಳಿದ ಮೇಲೆ ಕೆಳದಿ ಚೆನ್ನಮ್ಮನ ಅವಾಗ ಅವಳು ಅವನಿಗೆ ಆಶ್ರಯ ಕೊಡ್ತಾಳೆ ಬಿದುರಿನ ಕೋಟೆಯೊಳಗೆ. ಇದು ಔರಂಗಜೇಬನಿಗೆ ಗೊತ್ತಾಗತ್ತೆ. ಅವಾಗ ಔರಂಗಜೇಬ ಕೆಳದಿಗೆ ತನ್ನ ಸೈನ್ಯವನ್ನ ಕಳಿಸಿ ಅವನನ್ನ ನಮಗೆ ಒಪ್ಸು ಅಂತ ಕೇಳ್ತಾರೆ ಕೆಳದಿ ಚೆನ್ನಮ್ಮನಿಗೆ. ಅವಾಗ ಕೆಳದಿಯಲ್ಲಿ ಅವಳ ಚೆನ್ನಮ್ಮನ ಎಲ್ಲ ಮಂತ್ರಿಗಳು ಅವನು ಒಪ್ಸಿ ಮೊಘಲ್ ಸವಾಸ ಬೇಡ ನಮಗೆ ಅಂತ ಹೇಳಿದ್ರು ಕೂಡ ಕೆಳದಿ ಚೆನ್ನಮ್ಮ ಧೈರ್ಯದಿಂದ ಅವನು ಒಪ್ಸೋದಿಲ್ಲ. ಹೇಳ್ತಾಳೆ, ಅವನು ಇದ್ದ, ಸ್ವಲ್ಪ ದಿನ ಇದ್ದ ನಮ್ಮ ಸಂಸ್ಥೆಯಲ್ಲಿ, ನಮ್ಮ ಆಸ್ಥಾನಕ್ಕೆ ಬಂದಿದ್ದ, ಅವನು ಹೋಗಿದ್ದಾನೆ, ಅವನ ಬಟ್ಟೆ ಇದಾವೆ, ಬಟ್ಟೆ ತೆಗೆದುಕೊಂಡು ಹೋಗಿ ಅಂತ ಹೇಳ್ತಾನೆ. ಅದನ್ನ ಸಿಟ್ಟಾಗಿ ಏನ್ ಮಾಡ್ತಾನೆ ಅಂತಂದ್ರೆ ಕೆಳದಿ ಚೆನ್ನಮ್ಮ ಅವನು ಹೋಗ್ತಾನೆ. ಹೋಗಿ ಅವ್ರಿಗೆ ಗೊತ್ತಾಗತ್ತೆ ರಾಜಾರಾಮ್ ಇಲ್ಲೇ ಇದ್ದಾನಂತ ಹೇಳಿ ಒಂದು ಲಕ್ಷ ಜನ ಸೈನಿಕರನ್ನು ತೆಗೆದುಕೊಂಡು ಬಂದು, ಇನ್ಕ್ಲೂಡಿಂಗ್ ಬಿಜಾಪುರ ಸುಲ್ತಾನ್ರು ಎಲ್ಲರೂ ಬಂದು ಕೆಳದಿ ಕೋಟೆ ಮೇಲೆ ಮುತ್ತಿಗೆ ಹಾಕ್ತಾರೆ. ಯೋಚನೆ ಮಾಡಿ, ಒಬ್ಬ ಹೆಣ್ಣು ಮಗಳು ಕೆಳದಿ ಚೆನ್ನಮ್ಮನ ಬಗ್ಗೆ ನಿಮಗೆ ಹೇಳಬೇಕು. ನಾವೆಲ್ಲ ಹೇಳ್ತೀವಿ ರಾಜಾರಾಮ್ ಮೋಹನ್ ರಾಯರು ಸತಿ ಸಹಗಮನ ಪದ್ಧತಿಯ ವಿರುದ್ಧ ನಿರ್ಮೂಲಕ್ಕೆ ಹೋರಾಟ ಮಾಡಿದ್ರು ಅಂತ ಹೇಳಿ. ಕೆಳದಿ ಚೆನ್ನಮ್ಮ ಆತನ ಗಂಡ ಸೋಮಶೇಖರ ನಾಯಕ ಅವನನ್ನು ಕೂಡ ಬಿಜಾಪುರದ ಸುಲ್ತಾನ್ರು ಮೋಸದಿಂದ ಅವನು ಸಾಯಿಸ್ತಾರೆ. ಸಾಯಿಸಿ ಇಡೀ ಕೆಳದಿ ಸಂಸ್ಥಾನವನ್ನ ನನ್ನ ಕಬ್ಜಾ ತಗೋಬೇಕಂತ ಮೊದಲು ಹೊಂಚ್ ಹಾಕಿರ್ತಾರೆ. ಅವಾಗ ಏನಿರ್ತದೆ ಅಂತಂದ್ರೆ ಒಬ್ಬ ರಾಜ ಒಬ್ಬ ರಾಜ ಸತ್ತ ಮೇಲೆ ರಾಣಿಯು ಕೂಡ ಸತಿ ಸಹಗಮನ ಪದ್ಧತಿ ಒಂದು ಮಾಡ್ಬೇಕಾಗಿರ್ತದೆ. ಅಂದ್ರೆ ಗಂಡ ಸತ್ತ ಮೇಲೆ ಅದೇ ಚಿತೆಯಲ್ಲಿ ಅದೇ ಬೆಂಕಿಯಲ್ಲಿ ಜೀವಂತವಾಗಿ ಸುಡಿಸ್ತಾ ಇದ್ರು ಹೆಣ್ಣು ಮಕ್ಕಳನ್ನ. ಯೋಚನೆ ಮಾಡಿ, ಒಂದು ಸೂಜಿ ಚುಚ್ಚಿದ್ರೆ ಎಷ್ಟು ನೋವಾಗತ್ತೆ. ಗಂಡ ಸತ್ತ ಮೇಲೆ ವಿಧವೆಯನ್ನ ಅದ ಬೆಂಕಿಯಲ್ಲಿ ಅವಳು ಜೀವಂತವಾಗಿ ಸುಡ್ತಾ ಇದ್ರು. ಹಿಂದಿನ ತನ್ನ ಐದು ಜನ ಅತ್ತಿಯರು ಎಲ್ಲರೂ ಅದೇ ಬೆಂಕಿಯಲ್ಲಿ ಸುಟ್ಟಿದ್ರು ಜೀವಂತವಾಗಿ. ಆದ್ರೆ ಕೆಳದಿ ಚೆನ್ನಮ್ಮ ಪ್ರತಿಭಟನೆ ಮಾಡ್ತಾಳೆ, ಯಾವ ಕಾರಣಕ್ಕೂ ನಾನು ಇದನ್ನ ಒಪ್ಪೋದಿಲ್ಲ ಅಂತೇಳಿ ಪ್ರತಿಭಟನೆ ಮಾಡಿ ಅದನ್ನ ವಿರುದ್ಧವಾಡಿ ಇಪ್ಪತ್ತೈದು ವರ್ಷಗಳ ಕಾಲ ಕೆಳದಿಯ ಸಂಸ್ಥಾನದ ರಾಣಿಯಾಗಿ ಕೂತುಕೊಂತಾಳೆ. ಇದು ಜಗತ್ತಿನ ಯಾವೊಂದು ಇತಿಹಾಸದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಕೆಳದಿ ಚೆನ್ನಮ್ಮನ ಸೇರಿರ್ತದೆ ಈ ಮೊಘಲರನ್ನ, ಈ ಸುಲ್ತಾನ್ರನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ಒಂದು ಲಕ್ಷ ಜನ ಸೈನಿಕರು ಬಂದ್ರು ಕೂಡ ಹಿಗ್ಗದೆ ಜಗ್ಗದೆ ಕುಗ್ಗದೆ ಅವ್ರನ್ನೆಲ್ಲವನ್ನ ಸದೆ ಬಡಿದು, ಅಷ್ಟೇ ಅಲ್ಲ ಔರಂಗಜೇಬನು ಸೆರೆ ಹಿಡಿತಾಳೆ, ಆತನ ಮಗ ಅಜಂ ಶಾನನು ಕೂಡ ಸೆರೆ ಹಿಡಿತಾಳೆ. ಸೆರೆ ಹಿಡಿದು ಅವರಿಗೆ ಪ್ರಾಣ ಭಿಕ್ಷೆನ ಕೇಳುತ್ತಾರೆ. ಅವಾಗ ಅವಳ ಹೇಳ್ತಾಳೆ, ನಿಮಗೆ ಪ್ರಾಣ ಭಿಕ್ಷೆ ಸಿಗಬೇಕು ಅಂತಂದ್ರೆ ಇನ್ನೆಂದೂ ಹಿಂದೂ ಸಾಮ್ರಾಜ್ಯದ ಮೇಲೆ ಕಣ್ಣೆತ್ತಿ ನೋಡ್ಲಿಕ್ಕೆ ಹೋಗ್ಬಿಡಿ ಅಂತೇಳಿ ಅವ್ರನ್ನ ಪ್ರಾಣ ಭಿಕ್ಷೆಯನ್ನು ಕೊಟ್ಟು ಕಳಿಸ್ತಾಳೆ. ಅಂತಹ ಕೆಳದಿ ಚೆನ್ನಮ್ಮ ತಾನು ಸ್ವತಃ ರಾಜಾರಾಮನ ಕರ್ಕೊಂಡು ಹೋಗಿ ಅವನ ಪಟ್ಟಾಭಿಷೇಕವನ್ನ ಮಾಡ್ತಾಳೆ. ಇದು ನಮ್ಮ ದೇಶದ ಇತಿಹಾಸ, ಇದು ನಿಮ್ಗೆಲ್ಲ ಗೊತ್ತು. ಈ ದೇಶದ ಇನ್ನೂ ಈ ದೇಶದಲ್ಲಿ ಸಾವಿರ ಸಾವಿರ ಜನ ರಾಜರಿದ್ರು ಬ್ರಿಟಿಷರು ಹೆದರ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಕಿತ್ತೂರು ಚೆನ್ನಮ್ಮ, ರಾಣಿ ಅಬ್ಬಕ್ಕ, ರಾಣಿ ಚೆನ್ನ ಭೈರಾದೇವಿ ಇವರ ಇತಿಹಾಸವನ್ನು ನಾವು ಕೇಳಬೇಕು. ಇವತ್ತು ನಾವು ಯಾರನ್ನ ಸೆಲೆಬ್ರಿಟಿಯನ್ನು ಮಾಡ್ಕೊಳ್ತಾ ಇದ್ದೀವಿ, ಯಾರನ್ನ ನಾವು ಹೀರೋ ಅಂತೀವಿ, ನಾವ್ ಯಾರನ್ನ ಹೀರೋ ಮಾಡ್ಕೋಬೇಕಾಗಿತ್ತು ಅಂತವ್ರು ನಾವು ಮಾಡ್ಕೋತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತ ಇವತ್ತು ಅತ್ಯಂತ ಸದೃಢ ರಾಷ್ಟ್ರವಾಗಿದೆ. ನಾವು ಬಹಳ ಹೆಮ್ಮೆಯಿಂದ ಹೇಳಬೇಕು. ನಾವು ಕಳೆದ ಹದಿನೈದು ಹದಿನಾರು ವರ್ಷಗಳಿಂದ ಜಗತ್ತಿನ ತೊಂಬತ್ತು ದೇಶಗಳಿಗೆ ಪ್ರವಾಸವನ್ನ ಮಾಡಿ ಯೋಗವನ್ನು ಹೇಳ್ಕೊಡ್ತಾ ಇದ್ದೀವಿ. ಮೊದಲೆಲ್ಲ ಒಂದು ದೇಶಕ್ಕೆ ಹೋಗ್ಬೇಕಾದ್ರೆ ನಮಗ್ ಭಯ ಆಗ್ತಿತ್ತು. ಆ ದೇಶಕ್ಕೆ ಎಂಟ್ರಿ ಆದ್ರೆ ವೀಸಾ, ಇಮಿಗ್ರೇಷನ್ ಬಹಳಷ್ಟು ಪ್ರಶ್ನೆ ಕೇಳ್ತಾ ಇದ್ರು. ಇವತ್ತು ಯಾವೊಬ್ಬ ಪ್ರಶ್ನೆ ಕೇಳೋದಿಲ್ಲ. ನಾವು ಭಾರತ ಅನ್ನೋದೇ ಒಂದು ಹೆಮ್ಮೆ ಇತ್ತಿನ ದಿನಗಳಲ್ಲಿ. ಅದು ಕೂಡ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಆದ ಮೇಲೆ ಜಗತ್ತಿನ ತೋರ ನೂರ ತೊಂಬತ್ತಾರು ದೇಶಗಳು ಯೋಗವನ್ನ ಆಚರಣೆ ಮಾಡ್ತಾ ಇದ್ದಾವೆ. ಅಮೆರಿಕ ಅಂತ ಅಮೆರಿಕಾದಲ್ಲಿ ನ್ಯೂಯಾರ್ಕ್ ಅನ್ನುವಂತ ಒಂದು ಪಟ್ಟಣದೊಳಗೆ ಪ್ರತಿ ಹತ್ತು ಕಿಲೋಮೀಟರ್ ಒಂದು ಯೋಗ ಕೇಂದ್ರಗಳು ಶುರುವಾಗಿದ್ದಾವೆ. ನೂರಾರು ಚರ್ಚ್ಗಳು ಇವತ್ತು ಮಂದಿರಗಳಾಗಿ ನಿರ್ಮಾಣ ಆಗಿದ್ದಾವೆ. ನಿಮ್ಮ ಉಡುಪಿಯ ಪುತ್ತಿಗೆ ಸ್ವಾಮಿಗಳು ಎರಡು ಚರ್ಚ್ಗಳನ್ನ ಖರೀದಿ ಮಾಡಿ ಅಲ್ಲಿ ಕೃಷ್ಣನ ದೇವಸ್ಥಾನಗಳ ನಿರ್ಮಾಣ ಮಾಡಿದ್ದಾರೆ. ಕಾರಣ ಅಂತಂದ್ರೆ ಇವತ್ತು ಜಗತ್ತಿಗೆ ಒಂದೇ ಒಂದು ಪರಿಹಾರ ಅಂತಂದ್ರೆ ಅದು ಹಿಂದೂಯಿಸಂ. ಆ ಹಿನ್ನೆಲೆಯಲ್ಲಿ ನಾವು ಬಹಳ ಧೈರ್ಯ ಅಂತ ಹೇಳಬೇಕು, ನಾವೆಲ್ಲರೂ ಹಿಂದೂಗಳು ಅಂತ ಹೇಳಿ. ಅವತ್ತು ಸೋಮನಾಥ ದೇವಸ್ಥಾನದ ಬಗ್ಗೆ ಹೇಳ್ತಾ ಇದ್ರು. ಅವತ್ತು ಸೋಮನಾಥ ದೇವಸ್ಥಾನವನ್ನ ಗಜನಿ ಮೊಹಮ್ಮದ್ ಬರುವಾಗ ಅಂದಿನ ರಾಜರು ಯುದ್ಧಕ್ಕೆ ಹೋಗ್ಬೇಕಾದ್ರೆ ಮುಹೂರ್ತ ನೋಡಕ್ ಶುರು ಮಾಡಿದ್ರಂತ. ಈ ಸಂದರ್ಭದಲ್ಲಿ ನಾವು ಮುಹೂರ್ತಕ್ಕೆ ಸರಿ ಇಲ್ಲ, ಅದಕ್ಕೆ ಯುದ್ಧ ಮಾಡೋದು ಬೇಡ ಅಂತ. ಹಿಂಗ ಮುಹೂರ್ತವನ್ನು ನೋಡಿಕೊಂಡೆ ಅವರು ಗಜನಿ ಮೊಹಮ್ಮದ್ ಏನ್ ಮಾಡಿದ, ಕೊಳ್ಳೆ ಹೊಡೆದ. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಹಿಂದೂಗಳನ್ನ ಬಹಳ ಪ್ರೌಢಿಮೆಯಿಂದ ಹೇಳಬೇಕು. ನಮ್ಮ ಜಾತಿ, ನಮ್ಮ ಮತ, ನಮ್ಮ ಪಂಥ, ನಮ್ಮ ಮಠಗಳು ಇವೆಲ್ಲ ಹೆಂಗಿರ್ಬೇಕು ಅಂತ ನಮ್ಮ ಮನೆ ಇದ್ದಂಗಿರಬೇಕು. ನಮ್ಮ ಜಾತಿಗಳು ಒಂಥರ ನಮ್ಮ ಮನೆ ಇದ್ದಂಗೆ. ನಮ್ಮ ಮನೆ ನಮ್ಮ ಹೆಂಗ್ ಬೇಕು ಹಂಗ್ ಕಟ್ಕೋಬೇಕು. ಆದ್ರೆ ಮನೆ ಹೊರಗಡೆ ಬಂದು ಸಮುದಾಯ ಭವನ ಕಟ್ಟಬೇಕಾದ್ರೆ ಎಲ್ಲರೂ ಹೆಂಗ ಕೂಡಿ ಕಟ್ತೀವಿ ಹಂಗ ದೇಶ ಅಂತ ಬಂದಾಗ, ರಾಷ್ಟ್ರ ಅಂತ ಬಂದಾಗ ನಾವೆಲ್ಲ ಹಿಂದೂಗಳಾಗಬೇಕು. ಇಲ್ಲವಾದಲ್ಲಿ ನಮ್ಮ ದೇಶ ಇನ್ನೊಂದು ಪಾಕಿಸ್ತಾನ ಆಗತ್ತೆ, ಇನ್ನೊಂದು ಬಾಂಗ್ಲಾದೇಶ ಆಗುತ್ತೆ, ಇನ್ನೊಂದು ಶ್ರೀಲಂಕಾ ಆಗತ್ತೆ. ನಮ್ಮ ದೇಶ ಇವತ್ತು ಸಮರ್ಥ ರಾಷ್ಟ್ರದ ಶ್ರೇಷ್ಠ ನೇತಾರ ಕೈಯಲ್ಲಿ ಇರುವುದರಿಂದ ದೇಶದ ಆರ್ಥಿಕತೆ ವರ್ಷದಿಂದ ವರ್ಷಕ್ಕೆ ಸುಧಾರಣೆ ಆಗ್ತಾ ಇದೆ. ನೋಡಿ, ಮೊನ್ನೆ ಮೊನ್ನೆ ನಿಮ್ಗೆಲ್ಲ ಗೊತ್ತು, ಟ್ರಂಪ್ ಏನೆಲ್ಲ ಸೆಡವು ಭಾರತ ಮೇಲೆ ಐವತ್ತು ಪರ್ಸೆಂಟ್ ನಾವ್ ಯಾವುದೇ ಸಾಮಾನು ಖರೀದಿ ಮಾಡ್ಲಿ, ನಮ್ಮ ದೇಶದಲ್ಲಿರುವಂತ ಒಂದು ಯಾವುದೇ ಒಂದು ಸೋಪು ಅಮೇರಿಕಾದಲ್ಲಿ ಮಾರಾಟ ಆಗ್ಬೇಕಾದ್ರೆ ಅದ್ರ ಖರೀದಿ ಅದ ಬೆಲೆ ಐವತ್ತು ರೂಪಾಯಿ ಅಂತಂದ್ರೆ ಅದಕ್ಕೆ ಇಪ್ಪತ್ತೈದು ರೂಪಾಯಿ ಟ್ಯಾಕ್ಸ್ ಕಟ್ತಾ ಇದ್ರು. ಅಂದ್ರೆ ಐವತ್ತು ಪರ್ಸೆಂಟ್ ಸುಂಕ ಇಲ್ಲದೆ ನಾನು ತೆಗೆದುಕೊಳ್ಳೋದಿಲ್ಲ ಅಂತ ಬಹಳ ಬಹಳಷ್ಟು ದೇಶಗಳು ಹೆದರಿಸಿದ. ಎಷ್ಟು ಹೆದರಿಸಿದ ಅಂತಂದ್ರೆ ಒಂದು ಸಣ್ಣ ರಾಷ್ಟ್ರ ವೆನಿಜುಲಾ ಅಂತ ಒಂದು ದೇಶ, ಆ ದೇಶದ ರಾಷ್ಟ್ರಾಧ್ಯಕ್ಷನ ಕಿಡ್ನಾಪ್ ಮಾಡ್ಕೊಂಡು ಹೋದ. ನಮ್ಮ ದೇಶಕ್ಕೆ ಬರ್ಲಿ ನೋಡೋಣ, ಹಂಗೆ ನಮ್ಮ ದೇಶಕ್ಕೆ ದಾಳಿ ಮಾಡ್ಲಿ ನೋಡೋಣ, ಮಾಡಕ್ಕಾಗ್ತದ? ಮೊನ್ನೆ ಹೇಳ್ದ ಐವತ್ ಐವತ್ ಅಂತ ಇದ್ದ, ಈಗ ಹದಿನೆಂಟು ಪರ್ಸೆಂಟ್ ಕೊಡ್ರಿ ಸಾಕು ಅಂತಂದ. ಅಂದ್ರೆ ಈ ದೇಶದ ಸಮರ್ಥ ನಾಯಕತ್ವ ಇರೋದ್ರಿಂದ ಇವತ್ತು ಅಮೇರಿಕಾ ದೇಶ ಜಗತ್ತಿನ ದೊಡ್ಡನಂತೀವಲ್ಲ, ಇವತ್ತು ಆ ಸರ್ಕಾರ ಬಂದಾಗ್ತಾ ಇದೆ. ಆರ್ಥಿಕ ಬಿಕ್ಕಟ್ಟಿದೆ ಈ ಆ ದೇಶದಲ್ಲಿ. ಅದಕ್ಕೆ ಎಲ್ಲೆಲ್ಲಿ ಎಣ್ಣೆಗಳು ಮಾರಾಟ ಮಾಡ್ತಾರಲ್ಲ, ಡೀಸೆಲ್ ಪೆಟ್ರೋಲ್, ಆ ದೇಶಗಳ ಗುರಿಯಾಗಿಟ್ಟುಕೊಂಡ್ರು. ಭಾರತದ ರಾಜತಾಂತ್ರಿಕ ವ್ಯವಸ್ಥೆ ಬಹಳ ಅದ್ಭುತವಾಗಿದೆ. ಇವತ್ತು ರಷ್ಯಾ ಜೊತೆಗೆ, ಚೀನಾ ದೇಶದ ಜೊತೆಗೆ, ಯುಕ್ರೇನ್ ಜೊತೆಗೆ, ಜಗತ್ತಿನ ಎಲ್ಲ ರಾಷ್ಟ್ರಗಳ ಜೊತೆಗೆ, ಇನ್ಕ್ಲೂಡಿಂಗ್ ಯುರೋಪಿನ ಇಪ್ಪತ್ತೆಂಟು ರಾಷ್ಟ್ರಗಳ ಜೊತೆಗೆ ಭಾರತ ಬಹಳ ಬಲಿಷ್ಠವಾಗಿರುವಂತಹ ಒಂದು ರಾಜತಾಂತ್ರಿಕ ವ್ಯವಸ್ಥೆ ನಿರ್ಮಾಣ ಮಾಡಿದಕ್ಕೆ ಭಾರತ ಬಹಳಷ್ಟು ಸೇಫ್ ಆಗಿದೆ. ನೂರ ಐವತ್ತು ವರ್ಷಗಳ ಹಿಂದೆ ಈ ದೇಶದ ಒಬ್ಬ ಸಂತರು ಸ್ವಾಮಿ ರಾಮ್ ತೀರ್ಥ ಅವ್ರು ಹೇಳ್ತಾರೆ, ಕಾಶ್ಮೀರ ಎನ್ನ ಸಿರ, ಹಿಮಾಲಯದ ಶ್ರೇಣಿಗಳೇ ಎನ್ನ ಬಾವುಗಳು, ವಿಂಧ್ಯ ಎನ್ನ ಕಟಿ, ಕನ್ಯಾಕುಮಾರಿ ಎನ್ನ ಪಾದಯುಗ್ಮ, ನಾನು ಅಡಿಯಿಡಲು ಭಾರತವೇ ಅಡಿಯಿಟ್ಟಂತೆ ಅಂತ ಹೇಳ್ತಾರೆ. ಅವರು ಒಂದು ಭವಿಷ್ಯವಾನ ವಾಣಿ ನುಡಿದಿದ್ದಾರೆ. ಇವತ್ ಅವರು ಹೇಳುವಾಗ ಹೇಳ್ತಾ ಇದ್ರು, ಈಗ ಅಮೇರಿಕ, ಆಮೇಲೆ ಜಪಾನ, ಆಮೇಲೆ ಚೀನಾ, ಆದ್ಮೇಲೆ ಇಡೀ ಜಗತ್ತನ್ನ ಭಾರತ ಆಳ್ತದೆ ಅಂತ ಹೇಳಿ ನೂರ ಐವತ್ತು ವರ್ಷಗಳಿಂದ ಹೇಳಿದ್ದಾರೆ. ಅಂತಹ ಭಾರತ ಜಗತ್ತಿಗೆ ವಿಶ್ವಗುರು ಆಗುವಂತ ಸಮಯ ಬಂದಿದೆ. ನಮ್ಮ ಇಡೀ ಜಗತ್ತನ್ನ ಇವತ್ತು ಜಗತ್ತಿನ ನಾಲ್ಕನೆಯ ಆರ್ಥಿಕ ರಾಷ್ಟ್ರ ಆಗಿದೆ. ನೀವು ತಿಳ್ಕೋಬೇಕು, ಇನ್ನು ಕೆಲವೇ ಇನ್ ಎರಡು ಮೂರು ವರ್ಷದಲ್ಲಿ ಮೂರನೇ ನಂಬರ್ ಆಗತ್ತೆ. ಇವತ್ತು ಡಾಲರ್ಗಳಿಗೆ ಬೆಲೆ ಕಡಿಮೆ ಆಗ್ತದೆ, ಇನ್ನು ಮುಂದೆ ರೂಪಾಯಿ ಮೌಲ್ಯಕ್ಕೆ ಹೆಚ್ಚು ತೂಕ ಬರ್ತದೆ. ಯಾಕೆ ಅಂತಂದ್ರೆ ಇವತ್ತು ಜಗತ್ತಿನ ಯಾರೇ ವ್ಯಾಪಾರ ಮಾಡಿದ್ರು ಯಾಕೆ ಡಾಲರ್ ವ್ಯಾಲ್ಯೂ ಹೆಚ್ಚಾಗಿದೆ ಅಂತಂದ್ರೆ ಒಂದು ಕಂಡೀಷನ್ ಏನಪ್ಪಾ, ಅಮೆರಿಕ ನೀವ್ ಏನೇ ವ್ಯಾಪಾರ ಮಾಡಿ, ಅಮೆರಿಕಾದವರು ಭಾರತದವರು ಚೀನಾ ಜೊತೆಗೆ ವ್ಯಾಪಾರ ಮಾಡ್ರಿ, ಅಥವಾ ಭಾರತದವರು ನೀವು ರಷ್ಯಾ ಜೊತೆಗೆ ವ್ಯಾಪಾರ ಮಾಡ್ರಿ, ಆದ್ರೆ ವ್ಯಾಪಾರ ಮಾಡ್ಬೇಕಾದ್ರೆ ನೀವು ಡಾಲರ್ನಲ್ಲೇ ವ್ಯಾಪಾರ ಮಾಡಬೇಕು ಅಂತ ಒಂದು ನಿಯಮವನ್ನು ಮಾಡಿದ್ದಾರೆ. ಅಂದ್ರೆ ಡಾಲರ್ ರೂಪಾಯಿ ಅಂದ್ರೆ ನೀವು ರುಪಿಯಲ್ಲಿ ಆಗಲಿ ಮತ್ತು ಏನಲ್ಲಿ ನೀವು ಮಾಡಿದ್ರೆ ನಿಮ್ಗೆ ಆರ್ಥಿಕ ದಿಗ್ಬಂಧನ ಹಾಕ್ತಿ ಅಂತ ಹೇಳ್ತಾ ಇದ್ರು. ಆದ್ರೆ ಇವತ್ತು ಭಾರತ ಇವತ್ತು ರೂಪಾಯಿ ಮೌಲ್ಯದಲ್ಲಿ ಅಮೆರಿಕದ ಡಾಲರ್ಗೆ ಇವತ್ತು ವ್ಯಾಲ್ಯೂ ಕಡಿಮೆ ಆಗ್ತದೆ. ಇನ್ನೊಂದು ಹತ್ತು ವರ್ಷದಲ್ಲಿ ನೋಡ್ರಿ ನೀವು, ರೂಪಾಯಿಯ ಮೌಲ್ಯ ಹೆಚ್ಚಾಗ್ತದೆ. ಕಾರಣ ಅಂತಂದ್ರೆ ಅವರ ಆರ್ಥಿಕ ನೀತಿ ತುಂಬಾ ಚೆನ್ನಾಗಿದೆ ಇವತ್ತು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇವತ್ತು ಹಿಂದೂಗಳಿಗೆ ಬೇರೆ ಯಾರು ಶತ್ರುಗಳಿಲ್ಲ, ನಮ್ಮ ಹಿಂದೂಗಳೇ. ಇವತ್ತು ನಾವು ಹಿಂದೂಗಳಲ್ಲ ಅಂತ ಕೆಲವರು ಹೇಳಕ್ ಶುರು ಮಾಡಿದ್ದಾರೆ. ಅವ್ರಿಗೆ ನಾವು ಹೇಳೋಣ, ನಾವೆಲ್ಲರೂ ಗಟ್ಟಿಯಿಂದ ನಾವೆಲ್ಲ ಹಿಂದೂಗಳು. ಅದು ಲಿಂಗಾಯತರಿರ್ಲಿ, ಮರಾಠರಿಲ್ರಿ, ಅಥವಾ ಜೈನರಿಲ್ರಿ, ಅವರೆಲ್ಲರಿಗೂ ಈ ದೇಶದಲ್ಲಿ ಜೈನ ಧರ್ಮ ಅಂತ ಇದ್ರು ಕೂಡ ಅವರು ಕೂಡ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹಿಂದೂಗಳಂತ ಹೇಳ್ತಾ ಇದ್ದಾರೆ. ಇಲ್ಲವಾದಲ್ಲಿ ನಮ್ಮ ಮಠಗಳಿರಂಗಿಲ್ಲ. ನಾಳೆ ಹಿಂಗೇನ ಹೊಡೆದಾಡ್ಕೋತ ಹೋದ್ರೆ ಮಠಗಳು ಇರೋದಿಲ್ಲ, ಯಾವ ಮಂದಿರಗಳು ಇರೋದಿಲ್ಲ. ಅದಕ್ಕೆ ನಾವೆಲ್ಲ ಒಂದಾಗುವ ಕಾಲ ಬಂದಿದೆ. ಅದಕ್ಕಾಗಿ ಆ ಕಾಲದ ಕರೆಯಾಗಿ ಈ ಹಿಂದೂ ಮಹಾಸಂಗಮ ಇಲ್ಲಿ ನಿರ್ಮಾಣ ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಾಸಿವೆಳೆಯಲ್ಲಿ ಬಹಳ ಅತ್ಯಂತ ವಿಜೃಂಭಣೆಯಿಂದ, ಅತ್ಯಂತ ಭಕ್ತಿಯಿಂದ ಬಹಳ ಚೆನ್ನಾಗಿ ನೀವೆಲ್ಲ ಈ ಹಿಂದೂ ಸಂಗಮ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದಿರಿ. ಹೀಗೆ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಮ್ಮ ವಿನಯ್ ಬಿದ್ರೆಯವರು ಕರ್ನಾಟಕವನ್ನ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತದ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆಯನ್ನ ಮಾಡಿದ್ದಾರೆ. ಬಹುತೇಕ ಕರ್ನಾಟಕದಲ್ಲಿ ಅವರು ಮೂರನೇ ವ್ಯಕ್ತಿಗಳು, ಕೇವಲ ಮೂರೇ ಮೂರು ವ್ಯಕ್ತಿಗಳು. ಒಂದು ನಮ್ಮ ದತ್ತಾತ್ರೇಯವರು, ಇನ್ನೊಬ್ರು ಹಾ ರಘುನಂದವರು, ಮೂರನೇದವರು. ನಾವು ಬಹಳ ಹೆಮ್ಮೆ ಅಂತ ಹೇಳಬೇಕು. ಇವತ್ತು ಇಡೀ ದೇಶ ಬರೀ ಹೆಂಗೆ ಇಡೀ ಜಗತ್ತನ್ನ ಭಾರತ ಆಳತ್ತು, ಹಂಗ ಮುಂದೆ ಭಾರತವನ್ನ ಆಳೋರು ಕರ್ನಾಟಕದವರಾಗಿರ್ತಾರೆ. ಅಂತ ಕರ್ನಾಟಕದ ಶ್ರೇಷ್ಠ ವ್ಯಕ್ತಿಗಳು ಈ ಹಿನ್ನೆಲೆ ಈ ನಾಡಿನಲ್ಲಿದ್ದಾರೆ. ಅಂತ ವಿಶೇಷವಾಗಿ ನಮ್ಮ ವಿನಯ್ ಬಿದ್ರಿಯವರು ಇಲ್ಲಿ, ನಾನು ಶಾಸಕ, ಮಾಜಿ ಶಾಸಕ ಅಹಂ ಇಲ್ಲದೆ ನಮ್ಮ ರೇಣುಕಾಚಾರ್ಯವರು ಕೂಡ ಇಲ್ಲಿ ಬಂದಿದ್ದಾರೆ. ಅವರು ಕೂಡ ತಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿ. ನಮ್ಮ ಇಲ್ಲಿ ಅನೇಕ ಜನ ನಮ್ಮ ಹಿರಿಯರು ಬಹಳ ಚೆನ್ನಾಗಿ ನಾನು ಹೇಳಿದ್ದೆ, ನಾನು ಸ- ಸಮಯಕ್ಕೆ ಸರಿಯಾಗಿ ಬಿಟ್ಕೊಡಿ ಅಂತ ಹೇಳಿ ನಾನು ಆರೂವರೆಗೆ ಬಿಟ್ಟು ಕೊಟ್ಟಿದ್ದೆ. ನಮ್ಮ ವಿನಯ್ ಸ್- ಶುರು ಮಾಡಿದ್ದು ಐದು ಐವತ್ತಕ್ಕೆ, ಅವ್ರು ಮುಗಿಸಿದ್ದು ಕರೆಕ್ಟ್ ಆರು ಮೂವತ್ತಕ್ಕೆ. ಹಾಗಾಗಿ ನಮ್ಮ ಬಾಳ ತಾಯಂದ್ರು ಅವ್ರು ನಮ್ಮ ಮಾತು ಕೇಳ್ತಲ್ಲ, ಅವ್ರು ಕೊಡ ಕಣಕತ್ತಾವ ಯಾವಾಗ ತಗೊಂಡು ಹೋಗ್ಲಿ. ಹಾಗಾಗಿ ನಿಮಗೆ ವಿಶೇಷವಾಗಿ ಧನ್ಯವಾದ ಹೇಳ್ತಾ ನಮ್ಮ ಮಾತು ವಿರಾಮ ಕೊಡ್ತೇವೆ. ಎಲ್ಲರಿಗೂ.